Hi friends, welcome to Village Topic India Vlogs. ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇಲ್ಲಿ ನಾವು ಚೆನ್ನಾಗಿದ್ದೀವಿ, ಹಾಗೆ ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ಏನಪ್ಪ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಸುಗಂಧರಾಜ ಹೂವಿನ ಬಗ್ಗೆ ಆಲ್ರೆಡಿ ನಾನು ಮತ್ತೆ ಒಂದು ವೀಡಿಯೋ ಮಾಡಿಬಿಟ್ಟು ನಿಮ್ಗೆಲ್ಲರಿಗೂ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಇನ್ನೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ಸುಗಂಧದಲ್ಲಿ ಯಾವ ವೀಡಿಯೋ ಮಾಡ್ತಾಯಿದ್ದೀನಪ್ಪ, ಸುಗಂಧದಲ್ಲಿ ಏನಾದರೂ ರೋಗ ಬಂದರೆ ಯಾವ ರೀತಿ ಮೆಡಿಸಿನ್ ಕೊಡಬೇಕು ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸುಗಂಧರಾಜದಲ್ಲಿ ಮೂರು ಥರ ರೋಗ ಬರುತ್ತೆ. ಒಂದು ಬುಡದಲ್ಲಿ ಬಿಳಿ ಕಣ ಅಂತೇಳಿ ಒಂದು ಬರುತ್ತೆ. ಎರಡನೇದು ಬಂದುಬಿಟ್ಟು ಗರಿಯಲ್ಲಿ ಕೆಂಪು ಗರಿಯಾಗಿ ಕಾಣಿಸ್ಕೊಳ್ಳೋವಂಥದ್ದು. ಮೂರನೇದೇನಪ್ಪ ಅಂದರೆ ಹೂವಿನಲ್ಲಿ ಹುಳ ಬೀಳೋವಂಥದ್ದು. ಇವು ಮೂರು ಸುಗಂಧದಲ್ಲಿ ರೋಗ ಲಕ್ಷಣಗಳಾಗಿ ಹೊಂದಿರುತ್ತವೆ. ಈ ಮೂರು ರೋಗನೂ ರೋಗ ರೋಗ ಲಕ್ಷಣಗಳು ಕಂಡು ಕಾಣಿಸ್ಬಾರ್ದು ಅಂದರೆ ದಿನನಿತ್ಯ ಅವಾಗ ನೀರು ಕಟ್ತಾನೇ ಇರಬೇಕು. ತ್ಯಾವ ಆರ್ದಂಗೆಲ್ಲನೂ ತ್ಯಾವ ಮಾಡ್ತಾ ಇರಬೇಕು. ಇಲ್ಲಾಂದರೆ ಈ ರೋಗ ಲಕ್ಷಣಗಳು ಬೇಗ ಯಾವುದೋ ಒಂದು ಒಂದರಲ್ಲಿ ಒಂದು ಬಂತಾ ಬರ್ತಾ ಇರ್ತವೆ. ಇಲ್ಲ ಬಿಳಿ ಕಣ ಬಂದಿರ್ಬೋದು, ಇಲ್ಲ ಮತ್ತು ಕೆಂಪುದು ಗರಿ ಆಗಿರೋಂಥದ್ದು, ಇಲ್ಲ ಹೂವಿನಲ್ಲಿ ಹುಳ ಬೀಳೋಂಥದ್ದು. ಇವು ಮೂರು ರೋಗನೂ ಒಂದು ಇದರಲ್ಲಿ ಕಾಣಿಸ್ಕೊಳ್ತವೆ. ನಾವು ಇದನ್ನ ತಡೆಗಟ್ಟೋದು ಹೆಂಗಪ್ಪ ಅಂದರೆ ಡೈಲಿ ನೀರು ಕಟ್ಟುವ ನೀರು ಕಟ್ಟಲೇಬೇಕು. ಅಕಸ್ಮಾತ್ ನೀರು ಕಟ್ಟೋಕ್ಕಾಗಿಲ್ಲ ಅಂದಾಗ ಏನಾದ್ರು ಒಂದು ದಿನ ಎರಡು ದಿನ ಗ್ಯಾಪ್ ಕೊಟ್ಟು ನೀರು ಕಟ್ಟಿದ್ರೆ ಆ ಟೈಮಲ್ಲಿ ರೋಗ ಲಕ್ಷಣಗಳು ಕಾಣಿಸ್ಕೊಳ್ತವೆ. ಈ ರೋಗ ಲಕ್ಷಣ ಅಕಸ್ಮಾತ್ ಏನಾದರೂ ಬಂದು ನಿಮ್ಮ ಹೊಲದಲ್ಲಿ ಏನಾದ್ರು ಆಗಿ ಆಗಿರ್ಬೋದು, ಏನಾದರೂ ಆ ರೀತಿ ರೋಗ ಲಕ್ಷಣ ಏನಾದರೂ ಬಂದಿದ್ದರೆ ನೀವು ಸಮೀಪದಲ್ಲಿ ಅಗ್ರಿಕಲ್ಚರ್ ಅಂಗಡಿಯಲ್ಲಿ ಹೋಗ್ಬಿಟ್ಟು ಅದೇನು ಕಾಯಿಲೆಗೆ ಇದು ಅದೇನು ರೋಗ ಬಂದಿರುತ್ತೆ, ಬಿಳಿ ಕಣ ರೋಗ ಇರ್ಬೋದು, ಮತ್ತು ಕೆಂಪುದಾಗಿರ್ಬೋದು, ಮತ್ತು ಹೂವಿನ ಮೇಲೆ ಹುಳ ಬಂದಿರೋದು, ಇದನ್ನ ತಗೊಂಡೋಗಿ ಅಲ್ಲಿ ಅವ್ರ ಹತ್ರ ಹೋಗಿ ತಗೊಂಡೋಗಿ ತೋರಿಸ್ದಾಗ ಅದಕ್ಕೆ ಯಾವ ರೀತಿ ಮೆಡಿಷನ್ ಕೊಡಬೇಕು ಅಂತ ಅವರೇ ಕೊಡ್ತಾರೆ. ಮತ್ತು ಕೊಟ್ಟೋದು ಅಂದರೆ ಅದಕ್ಕೆ ಯಾವ ರೀತಿ ಎಷ್ಟು ಹಾಕೊಂಡು ಹೊಡಿಬೇಕು, ಎಷ್ಟು ರೀತಿಯಲ್ಲಿ ಹೊಡಿಬೇಕು, ಮತ್ತು ಎಷ್ಟು ಒಂದು ಎಕರೆಗೆ ಎಷ್ಟು ಹೊಡಿಬೇಕು ಅನ್ನೋದು ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನಮ್ಮ ಸುಗಂಧರಾಜ ತೋಟದಲ್ಲಿ ಬಂದಿರೋ ರೋಗ ಯಾವುದಪ್ಪ ಅಂದರೆ ಬಿಳಿ ಬುಡದಲ್ಲಿ ಬಿಳಿ ರೋಗ ಬಂದಿರೋಂಥದ್ದು. ಅದನ್ನು ನಿಮಗೆ ತೋರಿಸ್ತೀನಿ ನೋಡಿ, ಈ ರೀತಿ ಬಂದಿದೆ ಬಿಳಿ ರೋಗ ಅನ್ನೋದು. ಅದಕ್ಕೆ ಆ ಬಿಳಿ ರೋಗ ಆಗೋದಕ್ಕೆ ಏನು ಔಷಧಿ ಹೊಡಿಬೇಕು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಬಿಳಿ ಕಣಕ್ಕೆ ಹೊಡಿಬೇಕಾಗಿರೋದು ಮತ್ತು ಕೆಂಪು ಗರಿ ಹಣ ಬಂದಿದ್ದರೆ ಇದು ಎರಡಕ್ಕೂ ಯೂಸ್ ಆಗುತ್ತೆ. ಇದು ಯಾವುದಿದು ಆಂಥ್ರಾಕೋಲ್ ಅಂತ ಹೇಳ್ಬಿಟ್ಟು, ಇದೊಂದು ಆಂಥ್ರಾಕೋಲ್ ಒಂದು, ಮತ್ತು ಆಮೇಲೆ ಎಕ್ಸ್ಟ್ರಾ ಸೂಪರ್ ಅಂತ ಹೇಳ್ಬಿಟ್ಟು, ಮತ್ತು ಇದು ಬಂದುಬಿಟ್ಟು ಒಂಥರ ಪೌಡ್ರ್ ಥರ ಬರುತ್ತೆ, ಅಕ್ಕಿ ಪೌಡ್ರ್ ಥರ ಬರುತ್ತೆ ಇದು ಒಂದು. ಇದು ಮತ್ತು ಇನ್ನೊಂದು ಬಂದುಬಿಟ್ಟು ಲಾರಾ ನೈನ್ not nine ಅಂತ ಹೇಳ್ಬಿಟ್ಟು, ಈ ಮೂರು ಮಿಕ್ಸ್ ಮಾಡಿಕೊಂಡು ಇದು ಟೂ ಫಿಫ್ಟಿ ಎಮ್ ಎಲ್ ಇದೆ. Lara nine nought nine two fifty M L ಇದೆ. ಇದು ಬಂದು ಹಂಡ್ರೆಡ್ ಗ್ರಾಮ್ಸ್ ಇದೆ.
ಇದು ಬಂದು ಟೂ ಫಿಫ್ಟಿ ಗ್ರಾಮ್ಸ್ ಇದೆ ಆಂಥ್ರಾಕೋಲ್ಡು. ನಾನು ತಂದಿರೋದು ಬಂದುಬಿಟ್ಟು ಇದು ಅರ್ಧ ಎಕರೆಗೆ ತಂದಿರೋ ಅಂಥದ್ದು. ಅರ್ಧ ಎಕರೆಗೆ ಅಂದರೆ ಒಂದು ಆರು ಕ್ಯಾನ್ ಆರು ಕ್ಯಾನ್ಗೆ ಹೊಡೆಯೋ ಅಂಥದ್ದು ಇದು ಮೆಡಿಸಿನ್ ಇದು. ಆಂಥ್ರಾಕೋಲು ಮತ್ತು Antracol, extra super, Lara nine nought nine ಇವು ಮೂರನ್ನ ಒಂದು ಬಕೆಟಲ್ಲಿ ಒಂದು ಆರು ಜಗ್ಗಲ್ಲಿ ಹಾಕ್ಕೊಂಡು ಆರು ಜಗ್ ನೀರು ಹಾಕ್ಕೊಂಡು ಇವನ್ನ ಮೂರು ಮಿಕ್ಸ್ ಮಾಡಬೇಕು. ಮೂರು ಮಿಕ್ಸ್ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ನೆನೆ ಇಡಬೇಕು. ಒಂದು ಬಕೆಟಲ್ಲಿ ನೆನೆಸ್ಬೇಕು ಚೆನ್ನಾಗಿ. ನೆನೆಸಿದಾದ ನಂತರ ಆಮೇಲೆ ಕ್ಯಾನ್ಗೆ ಒಂದು ಜಗ್ಗು ಒಂದು ಔಷಧಿ ಕ್ಯಾನ್ಗೆ ತಗೊಂಡು ಒಂದು ಜಗ್ಗು ಹಾಕ್ಕೊಂಡು ಮತ್ತು ಫುಲ್ಲಾಗಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಸಲ ಅದನ್ನು ನೀರು ನೀವು ಸಾಲು ಸಾಲಿಗೂ ಎಲ್ಲಿ ಜಾಸ್ತಿ ಬಿಳಿ ಕಣ ಇರುತ್ತೋ ಅಲ್ಲಿನ ಇದನ್ನು ಜಾಸ್ತಿ ಹೊಡಿಬೇಕಾಗುತ್ತೆ. ಇದು ಆಗ ಹೊಡೆದಾಗ ಒಂದು ಮೂರು ದಿನದಲ್ಲಿ ಒಂದು ನಾಲ್ಕು ದಿನದಲ್ಲಿ ನಿಮಗೆ ಅದು ಚೇಂಜ್ ಆಗೋದು ಗೊತ್ತಾಗುತ್ತೆ. ಹಾಗೇ ಇದು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ಆಲ್ರೆಡಿ ನಾನು ಒಂದು ಹೊಲಕ್ಕೆ ಹೊಡೆದಿದ್ದೀನಿ, ನನಗೆ ಸ್ವಲ್ಪ ಕೆಲಸ ಮಾಡಿದೆ ಇದು. ಹಾಗೆ ನಿಮಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾನು ಇದನ್ನು ಮತ್ತೆ ನಿಮಗೂ ಈಗ ತೋರಿಸ್ತಾ ಇದ್ದೀನಿ. ಇದ್ರ ಪ್ರೈಸ್ ಬಂದುಬಿಟ್ಟು ನಿಮಗೆ ಮೂರು ಸೇರಿಬಿಟ್ಟು ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಅರ್ಧ ಎಕರೆಗೆ ಒಂದು ಆರು ಕ್ಯಾನ್ ಹೊಡಿತೀನಿ ಅಂದರೆ ನೀವು ಏಳ್ನೂರು ರೂಪಾಯಿ ಆಗುತ್ತೆ. ನಿಮ್ಗೆ ಅಕಸ್ಮಾತ್ ನೀವೇನಾದರೂ ಒಂದು ಎಕರೆ ಹಾಕಿದ್ದೀನಿ ಅಂದರೆ ನಾನೇನು ತೊಗೊಂಡಿದ್ದೀನಿ ಎಲ್ಲ ಹಾಫ್ ಹಾಫಲ್ಲಿ ಅರ್ಧ ಎಕರೆ ಏನು ತೊಗೊಂಡಿದ್ದೀನಿ, ನೀವು ಒಂದು ಎಕರೆಗೆ ಕೇಳಿದಾಗ ಅವರು ಇನ್ನು ಇದೊಂದು ಹಾಫ್ ಲೀಟ್ರು ಆಗೋದು ಆ ರೀತಿ ಎಲ್ಲ ಕೊಡ್ತಾರೆ, ಜಾಸ್ತಿನೇ ಕೊಡ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಮಳೆ ಬಂದಾಗ ಔಷಧಿ ಹೊಡಿತೀನಿ ಅಂದ್ಕೊಳ್ಳಿ, ಆಗ ನಿಮಗೆ ಔಷಧಿ ನಿಮಗೆ ಹೊಡೆದಿರ್ತೀರ, ಒನ್ ಅವರ್ ಮೇಲೆ ಮಳೆ ಬಂತು ಅಂದ್ಕೊಳ್ಳಿ, ಆಗೆಲ್ಲ ಹೊರ್ಟೋಗ್ಬಿಡುತ್ತೆ. ಆಗೇನು ಮಾಡಬೇಕಪ್ಪ ಅಂದರೆ ಅಗ್ರಿಕಲ್ಚರ್ ನೀವೇನು ತೊಗೊಂಡು ಬಂದಿರ್ತೀರ ಮೆಡಿಸಿನ್, ಅಲ್ಲೇ ಅವ್ರ ಹತ್ರ ಒಂದು ಗಮ್ ಇರುತ್ತೆ, ಕ್ಯಾನ್ಗೆ ಹಾಕೊಂಡು ಗಮ್ ಮಾಡಿ ಅಂದರೆ ಮಳೆ ಬಂದ್ರೂ ಹಗ್ಗ ಅದ್ರ ಮೇಲೆ ಬಿದ್ರೂ ಔಷಧಿ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಒಂದು ಗಮ್ ಕೊಡ್ತಾರೆ. ಅದನ್ನು ನೀವು ತಗೊಬಂದು ಔಷಧಿನ ಹೊಡೀರಿ. ಔಷಧಿನ ಹೊಡೆದಾಗ ನಿಮಗೆ ಅದು ಆ ಗಮ್ ಇರೋದ್ರಿಂದ ನಿಮಗೇನು ಔಷಧಿ ಏನು ವೇಸ್ಟ್ ಆಗೋಲ್ಲ. ಸ್ನೇಹಿತರೆ, ವಿಡಿಯೋ ನೋಡೋದ್ರಲ್ವ, ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಒಳ್ಳೆಯದಾಗಲಿ.